ಎಸ್ ಎಂ ಕೃಷ್ಣ ಅವರು ಈ ರಾಷ್ಟ್ರದ ರಾಜಕಾರಣದಲ್ಲಿ, ರಾಜ್ಯದ ರಾಜಕಾರಣದಲ್ಲಿ ಒಂದು ಮೇರು ಪರ್ವತದಂತೆ ಬೆಳೆದಂಥವರು, ಸಚ್ಚರಿತ್ರೆ ಇರುವಂಥವರು. ರಾಜಕಾರಣದಲ್ಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ಎಲ್ಲರನ್ನೂ ಕೂಡ ಪ್ರೀತಿ ವಾತ್ಸಲ್ಯದಿಂದ ನೋಡ್ತಾ ಇದ್ದರು. ದೇಶದ ಅಭಿವೃದ್ಧಿ ಕಡೆ ಬಹಳಷ್ಟು ದೊಡ್ಡ ದೂರದೃಷ್ಟಿಯನ್ನು ಇಟ್ಟು, ಉದಾಹರಣೆಗೆ ಬೆಂಗಳೂರು ನಗರದ ಅಭಿವೃದ್ಧಿ, ಹಲವಾರು ಅವರ ಕಾಲದಲ್ಲಿ ನಡೆದಂಥ ಕಾರ್ಯಕ್ರಮಗಳು. ನಾನು ಅವರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ಆಗಿಂದಾಗೆ ಭೇಟಿಯಾಗಿ ಅವರ ಸಲಹೆಗಳನ್ನು ಪಡಿತಾ ಇದ್ದೆ. ನಮ್ಮ ಇತಿಹಾಸದಲ್ಲಿ ಒಬ್ಬ ಅತ್ಯುತ್ತಮ ಗುಣಮಟ್ಟದ ಶಾಂತಿಪ್ರಿಯ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಒಂದು ರಾಜಕಾರಣಿ ಅಂದರೆ ಅದು ಎಸ್ ಎಂ ಕೃಷ್ಣ ಅವರು. ಅವರ ದಾರಿ, ಅವರ ನಡೆದಂಥ ದಾರಿ ನಮಗೆಲ್ಲ ಮಾರ್ಗದರ್ಶನವಾಗಿರ್ತದೆ. ಅತ್ಯಂತ ಅಪರೂಪ ವ್ಯಕ್ತಿ. ಅಂಥವ್ರನ್ನ ಇವತ್ತು ದೇವರು ಕರೆದುಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಆ ಕುಟುಂಬಕ್ಕೆ ಈ ನೋವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ. ರಾಜ್ಯ ಮತ್ತು ರಾಷ್ಟ್ರದ ರಾಜಕಾರಣಿಗಳಿಗೆ, ಈ ದಿನದ ರಾಜಕಾರಣಿಗಳೇ ವಿಶೇಷವಾಗಿ ಅವರ ದಾರಿಯನ್ನು ಅನುಸರಿಸಿದರೆ ರಾಜಕೀಯ ಕೂಡ ಗುಣಮಟ್ಟದ ರಾಜಕೀಯವಾಗ್ತದೆ. ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೇವೆ.
ಕಾಂಗ್ರೆಸ್ ಬಿಟ್ಟ ಸಂದರ್ಭದಲ್ಲಿ ಸರ್, ಕಾಂಗ್ರೆಸ್ ಬಿಟ್ಟಾಗ 2017ರಲ್ಲಿ ಆತ್ಮ ಗೌರವಕ್ಕೆ ಧಕ್ಕೆ ಆಯಿತು ಅಂತ ಹೇಳಿದ್ದಾರೆ ಸರ್. ಕಾಂಗ್ರೆಸ್ನಲ್ಲಿ ಬೇಸರ ಆಯ್ತಾ ಕೊನೆಗಾಲದಲ್ಲಿ, ರಾಜಕಾರಣದ ಕೊನೆಗಾಲದಲ್ಲಿ ಅವರಿಗೆ?
ಬೇರೆ ಏನು ಮಾತಾಡಲ್ಲ. Thank you.